ಗ್ರಾಮೀಣ ಭಾಗದ ಮತ್ತು ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಗುರುಕುಲ ಗೋಲ್ಡನ್ ಸ್ಕಾಲರ್ಶಿಪ್ ಯೋಜನೆ ರೂಪಿಸಲಾಗಿದೆ ಅಂತ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳು ಈ ಗುರುಕುಲ ಗೋಲ್ಡನ್ ಸ್ಕಾಲರ್ಶಿಪ್ ಪ್ರವೇಶ ಪರೀಕ್ಷೆ ಬರೆಯಬಹುದಾಗಿದೆ. ಕರಟ್ಯಾಳ ಚನ್ನಬಸವೇಶ್ವರ ವಸತಿ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಕರಟ್ಯಾಳ ಚನ್ನಬಸವೇಶ್ವರ ವಸತಿ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಜನವರಿ 21, 27 ಮತ್ತು 28ರಂದು ಪ್ರವೇಶ ಪರೀಕ್ಷೆ ಏರ್ಪಡಿಸಲಾಗುತ್ತಿದೆ. ಇದರಲ್ಲಿ ಉತ್ತಮ ಅಂಕ ಪಡೆಯುವ 100 ವಿದ್ಯಾರ್ಥಿಗಳಿಗೆ ಮುಂದಿನ 2 ವರ್ಷ ಪಿಯುಸಿ ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತದೆ. ಕ್ರಮವಾಗಿ ಅತ್ಯುತ್ತಮವಾಗಿ ಅಂಕ ಗಳಿಸುವ 25 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ವಸತಿ, ಕೋಚಿಂಗ್ ನೀಡಲಾಗುತ್ತದೆ. ನಂತರದಲ್ಲಿ ಅಂಕ ಪಡೆಯುವ ಉಳಿದ 75 ವಿದ್ಯಾರ್ಥಿಗಳಿಗೆ ವಸತಿ ರಹಿತ ಶಿಕ್ಷಣ ಮತ್ತು ಕೋಚಿಂಗ್ ನೀಡಲಾಗುತ್ತದೆ ಅಂತ ವಿವರಿಸಿದರು. ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳ ಪ್ರಗತಿ ದೃಷ್ಟಿಯಿಂದ ಪಟ್ಟದೇವರು ಶೈಕ್ಷಣಿಕ ಕೇಂದ್ರ ತೆರೆದು ಬಡ ಮತ್ತು ಪ್ರತಿಭಾನ್ವಿತ ಮಕ್ಕಳಿಗೆ ನೆರವು ನೀಡುತ್ತಿದ್ದಾರೆ. ಗುರುಕುಲದಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ರಾಜ್ಯ ಸೇರಿ ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಸಾಧನೆ ತೋರುತ್ತಿದ್ದಾರೆ ಎಂದರು. Shrimantrao Inchure, NKS TV4, Bidar.
ಇದನ್ನು ಪರೀಕ್ಷೆಯನ್ನು ನಡೆಸಿ ಅವರಲ್ಲಿನ ಪ್ರತಿಭೆಯನ್ನು ಜಾಗೃತಿ ಮಾಡಿ ಅವರಿಗೆ ಆರ್ಥಿಕ ಸಹಾಯ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇದು ಮಾಡಿದ್ದು. ಇನ್ನೊಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾದ್ರೆ, ಅದಕ್ಕೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಇಲ್ಲಿ ಪಾಸ್ ಆದಮೇಲೆ ಮುಂದಿನ ಅಭ್ಯಾಸಕ್ಕೂ ಅವರಿಗೆ ಅನುಕೂಲ ಇರೋಂಗಿಲ್ಲ. ಅಂಥವ್ರಿಗೂ ನಾವು ಸಂಸ್ಥೆ ವತಿಯಿಂದ ಕೆಲವು ದಾನಿಗಳ ಸಹಾಯದಿಂದ ನಾವು ಅದಕ್ಕೆ ಸಹಾಯ ಮಾಡಿ ಆ ಮುಂದೆ MBBS ಮುಗಿಯುವವರೆಗೂ ಶಿಕ್ಷಣ ಓದಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಗುರುಬಸವ ಪಟ್ಟದೇವರ ಪಾತ್ರ ಹೆಚ್ಚಿಗದ. ಅದಕ್ಕೆ ಅಂಥ ಮಕ್ಕಳಿಗೂ ಅಂದರೆ ಅನೇಕರಿಗೆ ಕೆಲವರಿಗೆ ಇರ್ತದೆ ಮುಂದೆ ಓದಂಥ ಶಕ್ತಿ ಇರ್ತದೆ. ಅದರಲ್ಲಿ 3, 4, 5, 10 ಹಿಂಗೆ ಓದಂಥ ಮುಂದೆ ಓದಂಥ ಶಕ್ತಿನೂ ಇರಲ್ಲ. ಈಗ ಇರಲಿಕ್ಕೆ MBBS fees, ಸರ್ಕಾರಿ ಫೀಸ್ ತುಂಬಲಕ್ಕೂ ಹಾಸ್ಟೆಲ್ ಫೀಸ್ ತುಂಬಲಕ್ಕೂ ಅವ್ರಿಗೆ ಅನುಕೂಲ ಇರೋಂಗಿಲ್ಲ. ಅಂಥವ್ರಿಗೂ ನಾವು ಸಂಸ್ಥೆ ವತಿಯಿಂದ ಪೂರ್ತಿ ಶಿಕ್ಷಣ ಮುಗಿಯುವವರೆಗೂ ಅವ್ರಿಗೆ ಕೈ ಹಿಡಿತೀವಿ ಅಂತ ಹೇಳಿಕೆ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತಾ ಇದ್ದೀನಿ. ಮತ್ತು ಈ ಪರೀಕ್ಷೆಗೆ 9 ಗಂಟೆ ಅಂತ ಹೇಳಿದ್ರು. ಅದಕ್ಕೆ ಹಿಂದಿನ ದಿನ ರಾತ್ರಿ
ಎಷ್ಟು ಜಾಗೃತಿ ಮೂಡಿಸ್ಲಿಕ್ಕೆ ಇದ್ರ ಕಾಳಜಿ ಕಳಕಳಿ ಅಂದರೆ ಅದು ಪರಮ ಪೂಜ್ಯರಿಗೆ ಸಲ್ತದೆ. ಅಂತ ಒಂದು ಕಾರ್ಯವನ್ನು ದಿನಾಂಕ 21, ದಿನಾಂಕ 27, 28 ಜನವರಿ ತಿಂಗಳಲ್ಲಿ ಸರಿಯಾಗಿ 9 ಗಂಟೆ ಒಳಗಡೆ ಬಂದು ನೋಂದಣಿ ಮಾಡಿಕೊಂಡು 10 ಗಂಟೆಗೆ ಪರೀಕ್ಷೆ ನಡೀತದೆ. ಎಲ್ಲ ಮಕ್ಕಳು ಇದರ ಸದುಪಯೋಗ ತಗೋಬೇಕು. ಈಗಾಗಲೇ ನಾವು ನಿನ್ನೆ ಸಭೆ ತಗೊಂಡಾಗ ಈಗಾಗಲೇ ಆನ್ಲೈನ್ದಲ್ಲಿ 6,000ಕ್ಕಿಂತ ಹೆಚ್ಚು ಮಕ್ಕಳು ನೋಂದಣಿಯನ್ನು ಮಾಡಿದ್ದಾರೆ. ಕೇವಲ 5 ರಾಜ್ಯಗಳಿಂದ ಮಕ್ಕಳು ಬರ್ತಾ ಇದ್ದಾರೆ. ಇದರದ್ದು ಶಿಕ್ಷಣದ ಎಷ್ಟು ಜಾಗೃತಿಯಾಗಿದೆ, ಶಿಕ್ಷಣ ಬಗ್ಗೆ ಎಷ್ಟು ಅವ್ರ ಬಳಿ ಉತ್ಕಟ ಆಗಿದೆ ಅಂತಕ್ಕಂಥದ್ದು ಇದು ತೋರಿಸ್ಕೊಡ್ತದೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಪರೀಕ್ಷೆಯಲ್ಲಿ ಭಾಗಿಯಾಗ್ತಕ್ಕಂಥ ಮಕ್ಕಳಿಗೆ, ಪಾಲಕರಿಗೆ ಅಲ್ಲೆಲ್ಲ ವ್ಯವಸ್ಥೆ ಇರ್ತದೆ. ಅವರಿಗೆ ಪರೀಕ್ಷೆ ಬರೆಯೋದು, ಇಡೀ ಗುರುಕುಲ್ ಕ್ಯಾಂಪಸ್ ನೋಡೋದು, ಆ ನಂತರ ಎಲ್ಲರೂ ಪ್ರಸಾದ.
ಒಂದಾಗಿರುತ್ತೆ. ಹೀಗೆ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರುತ್ತೆ. ಅದಕ್ಕೆ ಈ ಪರೀಕ್ಷೆಯ ಮೂಲಕ ಏನ್ ಮಕ್ಕಳು ಆಯ್ಕೆಯಾಗಿದ್ದಾರೆ, ಹಿಂದಿನ ಅನುಭವದಲ್ಲಿ ಸುಮಾರು 99% ಮಕ್ಕಳು ತಮ್ಮ ಭವಿಷ್ಯವನ್ನು ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೀನಿ, ಇದರಲ್ಲಿ ಈ ಪರೀಕ್ಷೆಯಲ್ಲಿ ಪರೀಕ್ಷೆ ಪಾರದರ್ಶಕ ಮತ್ತು ಅತ್ಯಂತ ಸುಸಜ್ಜಿತವಾಗಿ ಈಗಾಗಲೇ ಸುಮಾರು 6 ವರ್ಷದಿಂದ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದರಲ್ಲಿ ಬಡವರಿಗೆ ತುಂಬಾ ಬೆನಿಫಿಟ್ ಆಗಿದೆ. ಈಗ ಹೋದ ವರ್ಷ ವಿನಯ್ ಅನ್ನುವಂಥ ಹುಮ್ನಾಬಾದ್ನ ವಿದ್ಯಾರ್ಥಿ ಇಲ್ಲಿ ಹುಮ್ನಾಬಾದ್ನ ಭಗತ್ ಸಿಂಗ್ ಸ್ಕೂಲಲ್ಲಿ ಓದಿ ಇವತ್ತು ಕಾನ್ಪುರ್ IITಯಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಓದ್ತಾ ಇದ್ದಾನೆ. ಸೊ ಹೀಗೆ ಅವ್ರ ತಂದೆ ತಾಯಿ ಎಲ್ಲ ಕೂಲಿ ಕಾರ್ಮಿಕರು, ಅವರಿಗೆ ಇವತ್ತು ಊಟ ಮಾಡಿದ್ರೆ ನಾಳೆ ಊಟ ಸಿಗುತ್ತೋ ಇಲ್ಲೋ ಅನ್ನೋಂಥದ್ದು ಕುಟುಂಬ ನಿರ್ವಹಣೆ ದೊಡ್ಡ ಕಷ್ಟ. ಸೊ ಅಂಥದ್ರಲ್ಲಿ ಪರಮ ಪೂಜ್ಯರು ಇಂಥ ಒಂದು ಪರೀಕ್ಷೆ ಮೂಲಕ ಆ ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರೋತ್ಸಾಹಿಸುವಂಥ ಕಾರ್ಯ ಪರಮ ಪೂಜ್ಯ ನಡೀತಾ ಇದೆ. ಸೊ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ, ಇದು ನಮ್ಮ ಭಾಗದ ಎಲ್ಲ ಜನರಿಗೆ ಇದು ಮುಟ್ಟಬೇಕು. ಆ ಲಾಸ್ಟ್ ಲೆವೆಲ್ ಇರ್ತಕ್ಕಂಥ ಜನರಿಗೂ ಈ ಸುದ್ದಿ ಮುಟ್ಟಬೇಕು. ಮುಟ್ಟೋದ್ರಿಂದ ಮಕ್ಕಳು, ಬಹಳಷ್ಟು ಮಕ್ಕಳು ಇದರಲ್ಲಿ ಪರೀಕ್ಷೆಯಲ್ಲಿ ಪಾಲ್ಗೊಂಡ್ರೆ ಅದರ ಸದುಪಯೋಗವನ್ನು ಮಕ್ಕಳಿಗಾಗುತ್ತೆ, ನಮ್ಮ ಭಾಗಕ್ಕಾಗುತ್ತೆ, ನಮ್ಮ ಸಮಾಜಕ್ಕಾಗುತ್ತೆ ಅಂತ ಹೇಳ್ತಾ ನನ್ನ ನುಡಿಗೆ ವಿರಾಮ.